ಕಮಲವ್ವ, ಅಲ್ಲಿ ನಿಧಿನ ಹೆಸರಿಡೋ ಮುಂದನೂ ಕರೆದೆ ಏನ, ಅಲ್ಲಿ ಮಂದಿ ಮಾತಾಡಕ ಮಂದಿ ಕರೆಯಕತ್ತಾಳ, ಹಂಗ ಹಿಂಗ ಮಂದಿ ಕೂಡ ಮಾತಾಡಕತ್ತಾಳ ಅಂದಿ. ಊಟ ಮಾಡೋ ಮುಂದೆ ಆಕಿನ ಬಿಟ್ಟ ಊಟ ಮಾಡಿಬಿಟ್ಟಿವಿ. ಎಲ್ಲಿ ಏನ್ರ ತಿಳ್ಕೊಂತ ಏನೋ ಹುಡುಗಿ.
ಹೌದ್ರಿ ಅತ್ತಿಯರ, ನನ್ನ ಹಾಳ ತಲೆಗೆ ಹೊಳಿಲೇ ಇಲ್ರಿ. ಇದು ನಮ್ಮ ತಂಗಿ ಒಂದು ತಡ್ರಂಬಟ್ಟಿ ತಡ್ರಂಬಟ್ಟಿ ಯಾವಾರ ಹಚ್ಚಿಬಿಟ್ಟಿತ್ತ. ಗದ್ ಗದ್ದಲಾಗ ನನಗ ಊಟಕ್ಕೆ ಹೋಗೋ ಮುಂದೆ ನಿಧಿನ ಕರೀದ ನೆನಪಾಗಲಿಲ್ಲ. ಆಕಿ ಉಂಡ್ಲ ಬಿಟ್ಲ ಒಂದು ಗೊತ್ತಾಗ್ಲಿಲ್ರಿ ಅತ್ತಿಯರ.
ಏ, ನಮ್ಮ ನಿಧಿ ಹಂಗೆಲ್ಲ ಏನ್ ತಿಳ್ಕೋದಿಲ್ಲ, ತಪ್ಪು ಪಪ್ಪು ತಿಳ್ಕೋದಿಲ್ರ. ನನ್ನ ಮಕ್ಳು ಎಲ್ಲಾನು ಹೊಟ್ಟೆ ಹಾಕೊಂತಾರ್ರಿ ಅವ್ರು, ಯಾವ್ದನ್ನು ದೊಡ್ಡದು ಮಾಡೋದಿಲ್ಲ. ಏನ ಅದೊಂದು ಹಲ್ಕಟ್ ಮಾರಿ ಆ ಈಕಿ ಮಾತು ಸುಮ್ಮನೆ ಗುಮ್ಮಿ ಆಕಿ. ಆ ಸುಮ್ಮಿ ಮಾತು ಕೇಳಿ ಹಂಗ ಎಪ್ಪಡ ತಪ್ಪಡ ಯಾವಾರ ಮಾಡಕತ್ತಿಲ್ರಿ ಆಕಿ. ಆಕಿ ಹಂತ ಮನುಷ್ಯಾರ ಅಲ್ರಿ ವಾ ನನ್ನ ಮಕ್ಳು ಬಂಗಾರದಂತ ಮನುಷ್ಯಾರ್ರಿ. ಆದ್ರೂ ಒಂದು ಮಾತು ಉಣ್ಣಾಕ ಹೋಗೋ ಮುಂದರ ಕರಿಬೇಕಾಗಿತ್ತು ನಾವು. ಬಂದ ಬಿಟ್ಲು ನೋಡಿ ನಿಧಿನ ಬಂದ್ಲು. ನಿಧಿ, ಯವ್ವ, ಊಟ ಮಾಡಿದಿಲ್ವೇ ನೀನು?
ಪಾಪ ಇವ್ರಿಗಂದ್ ನಾ ಏನು ಉಪಯೋಗ? ನಾ ಮಾಡಿದ ಕೆಟ್ಟ ಕೆಲಸನ ಅಂತವದಾವು. ಹಂಗಾಗಿ ಇವ್ರಿಗೆ ನಾ ಅಂದ್ರ ಕಾಲ್ ಕಸ. ನಾನು ಒಂದು ಟೈಮ್ನಾಗ ಇವ್ರಿಗೆಲ್ಲ ಕಾಲ್ ಕಸ ಮಾಡಿದ್ದೆ. ಇಲ್ಲ, ನಾ ಇವ್ರಿಗೆ ಅನ್ನೋದ್ರಾಗ ಏನು ನಂದು ಇದನ್ನಿಲ್ಲ. ಮತ್ತ ಅದನ್ನ ಹಳೆ ತಪ್ಪು ಮಾಡಕ್ ಹೋಗ್ಬಾರ್ದು, ಮಾಡಕ್ ಹೋಗ್ಬಾರ್ದು. ಯವ್ವ ನಿಧಿ, ಊಟ ಮಾಡಿದಿಲ್ವಾ? ಏನು ತಿಳ್ಕೊಕ್ ಹೋಗ್ಬೇಡ. ಗದ್ ಗದಲ್ಲಾಗ ನಮಗ್ ನಿನ್ನ ಹೋದ್ರದ ನೆನಪಾಗಲಿಲ್ಲ. ಇದು ನಮ್ಮ ತಂಗಿ ಒಂದು ಅಪಡ ತಪ್ಪಡಿ ತಲೆ ಕೆಟ್ಟ ಹಾಪ್ ಮಾಡಿಟ್ಲವ. ಹಂಗಾಗಿ ನಮಗ್ ನಿಂದು ಲಕ್ಷಕ ಬರ್ಲಿಲ್ವೇ? ನೀನು ಎದ್ದು ಗಸಕ್ನ ಬರ್ಬೇಕಾ ನೀನು? ಇವ ಇದೇನಾತವ, ಉಂಡಿಲ್ವೇ ಮಗಳ ನೀನು? ಹಾ ರೀ ಅತ್ತಿಯರ, ನಾ ಊಟ ಮಾಡಿದೆ ರೀ. ನೀವ್ ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂತೀರಿ ಬಿಡ್ರಿ ಅಲ್ಲ. ಅಷ್ಟಕ್ಕೂ ಅಂದ್ರ ಗದ್ಲಿತ್ರಿ, ಮಂದಿನೂ ಭಾಳ ಇದ್ರು, ಹಂಗಾಗಿ ನಿಮಗ್ ನಾನು ಕರ್ಯಾಕ ಅಷ್ಟ ನೆನಪಾಗಿಲ್ಲ. ನಾ ಬರೋ ಮುಂದೆ ಊಟ ಮಾಡೇ ಬಂದೆ ರೀ ಅತ್ತಿಯರ. ಅಮ್ಮ, ನೀನು ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
<laughs> ಹೇಳಿಲ್ರ ನಾನು? ನನ್ನ ಮಕ್ಕಳು ಹಂಗೆಲ್ಲ ಈ ಸ್ವೀಟ ಪಾಠ ವಿಚಾರನ, ಗಂಡನ ಮನಿ ವಿಚಾರನ, ಇಷ್ಟಿದ್ದಿದ್ದನ್ನ ಇಷ್ಟು ಉದ್ದ ಮಾಡಿ ಹೊರ್ಲಿ ಮಾಡ್ಕೊಂಡು ನಿಂದ್ರು ಅಂತಾವಲ್ಲ ಅಲ್ರಿ ನನ್ನ ಮಕ್ಕಳು. ಅಷ್ಟು ಒಂದೊಂದಕ್ಕೂ ಅಷ್ಟು ನಯ್ಯ ನಾಜುಕು ಏನ್ರಿ. ನಾನು ಅಯ್ಯಯ್ಯೋ, ನನ್ನ ಹಂತ್ಯಕ್ಕೆ ಏನು ಕೊಡಾಕಾಗೈತೆ ಇಲ್ಲ ಗೊತ್ತಿಲ್ರಿ. ಆದ್ರೆ ಅವರಿಗೆ ವಿದ್ಯಾ ಬುದ್ಧಿ ಮಾತ್ರ ಭಾಳ ಚಲೋ ಕೊಟ್ಟೇನ್ರಿ ನಾನು. ನಯ ನಾಜುಕು ಹೆಂಗಿರ್ಬೇಕು ಎಲ್ಲ ಕಲ್ಸೇನ್ರಿ ನಾನು. ನನ್ನ ಸಣ್ಣ ಮರಿ ಅದು ಹಂಗೈತ್ರಿ.
ಆಕಿ ಬಾಯ್ ಬಿಟ್ಟು ಏನು ಹೇಳಿಲ್ಲ ಅಂದ್ರೂ ಮನಸ್ನ್ಯಾಗ ಆಕಿ ನೋವು ಐತೆ ಐತ್ರಿ. ಆಕಿಗೆ ಎಲ್ಲೇ ಆಕೆ ಹಂಗೆ ಮಾಡಿದ್ದಕ್ಕ ನಾವು ಹಂಗೆ ಮಾಡಿದ್ವಿ ಅಂತ ಅನ್ನೋದು ಪಾಪ ನಮಗ ಹಾರ್ತಲ್ಯಾಗ ಆಕಿ ವಿಚಾರಕ್ಕೆ ಬಂದ್ರಿ ಏನಾರ ಒಂದು ಗೊಂದಲ್ದಾಗ ನೆನಪ ಹಾರ್ತೇರಿ. ಅತ್ತಿಯರ, ಆಕಿ ಎಲ್ಲಿ ತಪ್ಪು ತಿಳ್ಕೊಂಡ್ಲನ್ರಿ?
ಹೌದ್ಲೆ ಕಮಲವ್ವ, ಆಕಿ ಮಕ ಚೂಟಿರ ನೀರಾಗ್ತಿದ್ದಿಲ್ಲಲೇ. ಈಟ ಅಂದ್ರೆ ಈಟ ಸಣ್ಣ ಮಕ ಮಾಡ್ಕೊಂಡಿತ್ತವ ಆ ಹುಡುಗಿ.
ಎದಿ ಜಲ್ ಅಂತವಾ ನನಗೆ. ಹೋಲ್ ಬಿಡು, ಏನು ಮಾಡೋದು, ಆಗಿ ಹೋಗೈತಿ ಕೈ ಮೀರಿ, ಮತ್ತಿನ್ನು ಏನು ಮಾಡೋದು? ಹಾ, ನೀ ಅಂತ ತಲೆ ಕೆಡ್ಸಾಕತ್ತೀರಿ. ಆಗಿದ್ದಲ್ಲ ಹೋಗಿದ್ದಲ್ಲ, ಖಾಲಿ ಪಿಲಿ ಅದೇನ ಅಂತಾರಲ್ಲ, ಊಟಕ್ಕೆ ಕರ್ಲಿಲ್ಲ, ಚಾ ಕರ್ಲಿಲ್ಲ, ಉಣ್ಣಾಕ್ತಿ ಅಂತದಕ್ಕೆಲ್ಲ ನಮ್ಮ ಹುಡುಗರು ತಲೆ ಕೆಡ್ಸ್ಕೋದಿಲ್ರಿ. ನೀವು ಸುಳ್ಳ ತಲೆ ಕೆಡ್ಸ್ಕೋಬ್ಯಾಡ್ರಿ. ಅಂದಂಗ ಬೀಗ್ರ, ಇಲ್ಲಡ್ರಿ, ನಮ್ಮ ಬೀಗ್ರಿಗೆ ಒಂದಿಟ್ಟು ಫೋನ್ ಹಚ್ಚಿರಪ್ಪ. ಏನೇನಾತು ಏನೇನಿಲ್ಲ, ಊರಿಗೆ ಪಾರಿ ಚೆನ್ನಾಗಿ ಮುಟ್ಟಿದ್ರ ಇಲ್ಲ ಕೇಳೋಣಂತ. ಯವ್ವ ತಾಯಿ, ಈಗ ಅಕಿಲಿಂದನ ಎಲ್ಲ ರಾಮಾಯಣ ಮಹಾಭಾರತ ಆಗೈತಿ, ಮತ್ತೆಲ್ಲ ಕಿಕ್ ಫೋನ್ ಹಚ್ಚಾಕ ಹೋಗುನ್ ಸಾವಂತ್ರಿ. ಮುಟ್ಟಿರ್ತಾ ಸುಮ್ ಕುಂದ್ರ. ಎಲ್ಲಿ ಆಕಿ ಇಲ್ಲ, 10 ಮಿನಿಟ್ ಹಿಂಗಿರ್ತಾಳೋ ಹಿಂಗಿರ್ತಾಳೋ, ಆಕಿ ಹೆಂಗ್ ಹೆಂಗಿರ್ತಾಳೋ ಏನು, ಎಲ್ಲಿ ಆಕಿ ಕುಡ್ ಫೋನ್ಯಾಗ ಒಡ ಕುಟ್ಕೊಂತ ಹಾಕ್ ಹೋಗುನ್, ಮತ್ತೆ ಇಷ್ಟು ಉದ್ದ ಕರಿತಾಳ ಆಕಿ. ಏನ ಆಕಿನ ಮುಟ್ಟಿನ ಬೇಕಂತ ಹಚ್ಕೊಳಕ ಇಲ್ಲ, ನಿನಗೆ ಬೇಕಾದ್ರೆ ನಿನ್ನ ಫೋನ್ ತಗೋ, ಲಕ್ಷ್ಮೀಧರ್ ನೀಧರ ಫೋನ್ ಇಸ್ಕೊಂಡು ನೀನ ಹಚ್ಕೊಂಡು ಮಾತಾಡ್ಕೊರವ. ನಮಗಂತೂ ಆಕಿ ಹಚ್ಚಿ ಒಡ ಕುಟ್ಟೋದಾಗೋದಿಲ್ಲ.
ಇಲ್ಲಡ್ರಿ ಸಾವಂತಕ್ಕಾರ, ನಾ ಹೇಳಿಲ್ಲ ಅಂದಿರ ಆಮ್ಯಾಗ ನಮ್ಮನ್ನು ಹೊತ್ತಿ ಉರ್ಯಾಕ್ ಹೋಗ್ಬ್ಯಾಡ್ರಿ, ಹೇಳ್ತೇನೆ ನೋಡ್ರಿ ನಾನು. ಏನ ನೀವು ಇನ್ನೂ ವಿಚಾರ ಮಾಡ್ಕೊರಿ, ಇನ್ನೂ ಏನ್ ಹಣ್ಣು ಇಟ್ಟಿಲ್ಲ ಏನಿಲ್ಲ, ಬರೀ ಇದನ್ನಷ್ಟ ಆಗೈತಿ ಏನ್ರಿ. ಆಮ್ಯಾಗ ಸುಮ್ಮನೆ ಅವ್ರು ಕೂಡ ಎಗುದು ಬಾಳ ವಜ್ಜೈತಿ ನಮಗ್. ಒಂದ್ ದಿವ್ಸ ಬಂದ್ರ ನೋಡ್ರಿ ನಮ್ ತಂಗಿ ಆದ್ರೂ ಚಿಂತಿಲ್ಲ, ನನಗ ಅಷ್ಟ್ ತಲಿಬ್ಯಾನ್ ಚಿಟ್ ಹಿಡ್ದೋತು. ನೀವ್ ವಿಚಾರ ಮಾಡ್ಕೊರಿ, ಹೇಳ್ತೇನೆ ನೋಡ್ರಿ. ನಾ ಇನ್ನು ಮಗಳು ಕೊಡ್ಬೇಕಂದ್ರ 100 ಸರಿ.
ಹಂಗೆಲ್ಲ ಏನಿಲ್ರಿ ನಾವು ಇಲ್ಲಡ್ರಿ ಸಾವಂತ್ರಿ ಒಂದ್ ಸರಿ ಮಾತಲ್ರಿ, ಮಾತು ನಾಲಿರಿ, ಇದು ಕಾಲ್ಮರ್ಗೆ ಅಟ್ಟೆ ಅಲ್ಲಿ ಇದು. ಮತ್ತದೇನ ಅಂತಾರಲ್ಲ ನಮ್ಗ ಹಂಗೆ ಅಂತದಕ್ಕೆಲ್ಲ ನಾವು ಇಲ್ಲಡ್ರಿ, ಒಮ್ಮೆ ಮಾತು ಕೊಟ್ರೆ ಮುಗಿದು ಹೋತ್ರಿ. ಯಾಕ್ರಿವಾ ಅವ್ರು ಹಂಗಿದ್ರ ಪಾಪ ಹುಡುಗ ಏನ್ ಮಾಡ್ಯಾನ? ಅಲ್ಲ, ಹುಡುಗಗ ಮುಂದೆ ಹೆಂಗ್ ಹಿಂಗ ಎಲ್ಲಾರು ಇದನ್ ಮಾಡ್ಕೊಂತ ಹೊಂಟ್ರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಾ ಅಂತದೇನು ವಿಚಾರ ಮಾಡಿಲ್ಲ, ನನ್ನ ಮನಸ್ನ್ಯಾಗು ಅಂತದೇನಿಲ್ಲ ಏನ್ರಿ. ನನ್ನ ಮಗಳನ್ನ ಹೆಂಗ್ ನೋಡ್ರಿ ಬೇಕಾರ, ಅವ್ರ ಅಕ್ಕ ಇಬ್ರು ಹೆಂಗ್ ಪಾರಾಗ್ಯಾರ, ಇದ್ರಕ್ಕಿಂತನೂ ಆಕಿ ನಾಜೂಕ್ಲಿಂದ ಪಾರಾಗಿ ಹೌದು ಅನ್ಸ್ಕೊತಾಳ್ರಿ ಆಕಿ. ಏ ಹೋಲ್ ಬಿಡ್ಲೇ ಕಮಲವ, ಅವ್ರು ತಗೊಳ್ಳೋರ್ ಬಲ ಈಕಿ ಕೊಡಾಕಿ ಬಲ, ನಾವೇನೇನ್ ನಡ್ರಾಕ್ ಇದನ್ನಾಗಿಲ್ಲಲ್ಲ, ಸುಮ್ಮಿದ್ ಬಿಡು ಹೋಲಿ. ಆಕ ಆ ಕೊಳುದು ಬಂಗಾರಿ, ದುಷ್ಟಗ್ಯಾವ ನಿನಗ. ಬಾರ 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 ಬಂಗಾರಿ, ಹಚ್ಚ ಹಚ್ಚ.
ಲಕ್ಷ್ಮಿ ಅಕ್ಕ, ಪಾಪುನ್ ಎಲ್ಲ ಅರ್ಬಿ ಮಡಿಚಿಟ್ಟೆ ನೋಡು.
ಹೌದಾ, ಮಡಿಚಿಟ್ಟೆ ನಿಧಿ? ಇಲ್ಲಡೆ, ಏನು ತಪ್ಪು ತಿಳ್ಕೊಬೇಡ, ಯಾಕ ಭಾಳ ಅಳಾಕತ್ತಾಳ ಈಕಿ. ಇಲ್ಲ, ಒಂದೀಟ ಅವ ದೃಷ್ಟಿಗೊಂಬಿ ಮಾಡ್ತಿ, ಅವನಿಟ್ಟು ಸುಟ್ಟು ಬಿಡ್ತಾನಂತ.
ಎಲ್ಲಾಕು ನಾ ಬೇಕು ನಿನಗೆ, ಆದ್ರ ನಮ್ಮ ತಂಗಿ ಉಂಡ್ಲನ ಬಿಟ್ಲನ, ಹೆಸರಿಡು ಮುಂದೆ ಒಂದೀಟು ನನ್ನ ಕರೀಲಿಲ್ಲ ನೀನು. ಯಾರು ಏನು ಇದನ್ನ ಮಾಡಿದ್ರು ನಾನು ನಿನ್ನ ನಮ್ಮ ಅವ್ವನ್ಕಿಂತ ಹೆಚ್ಚಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ನನಗೆ.
ಏನಿದೆ ಹಂಗ ಹೊಂಟಿಲ್ಲ, ಹಾನು ಅಂದಿಲ್ಲ ಹೂನು ಅಂದಿಲ್ಲ.
ಇಲ್ಲಿ ಎಲ್ಲಾರ್ಗು ಅವ್ರದ್ದು ಅವ್ರದ್ದು ಚಿಂತೆ, ನನ್ನ ಬಗ್ಗೆ ಚಿಂತೆ ಮಾಡೋರು ಯಾರೂ ಇಲ್ಲ.
ನಿಧಿ ನಿಧಿ, ಯಾಕ ಲಕ್ಷ್ಮಿ, ಯಾಕ ಒದ್ರಾಕತ್ರು ಹಂಗ ಹಾಲಕ್ ನಿಧಿ? ನಾ ಹಾಕಿದ ಮೆಣಸಿನಕಾಯಿ ಘಾಟ ಎಲ್ಲ ಬತೇಕನು ಹತ್ಕೊಂಡು ದಗ್ಗ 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 ಅಂತ ಹೇಳಿ ಉರ್ಯಾಕತೈತಿ.
ನನಗೆ ಎಷ್ಟು ಉರ್ಸಿರಿ ಈ ಮನ್ಯಾನವ್ರು ಎಲ್ಲಾರು ಸೇರಿ ನೀವು. ಹಾ, ನನ್ನ ಮಗಳು ಇರೋ ಜಾಗದಾಗ ನೀವು ಕುಂತ್ರಿ. ಅದಕ್ಕೂ ನನಗೆ ನಾ ದೊಡ್ಡ ಮನ್ಸು ಮಾಡಿದ್ದೆ, ಹೋಲ್ ಬಿಡಿ ಯಾಕಾದ್ರ ಆಗೋಲ್ದಕ್ಕಂತ ನನ್ನ ಮಗಳಿಗೆ ಬೇರೆ ಕಡೆ ನೋಡಕತ್ತಿದ್ದೆ ನಾ ಸಂಬಂಧ. ಹಾ, ನಾ ಇಲ್ಲಾರ್ದಾಗ ನನ್ನ ಮಗಳ ತಲೆ ಕೆಡಿಸಿ, ನನ್ನ ಮಗಳ ತಲೆ ಹಾಪು ಮಾಡಿ ಆ ಪಾರೆ ನಿನ್ನ ಬಾಡ್ಯಾನ್ ಜೊತೆಗೆ ಬಾಂಡೆ ತೊಳಕ್ ಕಳಿಸ್ಕೊಂತ್ರಿ ನೀವು ಇಷ್ಟರು ಕೂಡಿ. ಮರ್ತನಂತ ಮಾಡ್ರಿ ಅದನ್ನೆಲ್ಲ. ಹಾಂ, ನಾ ಹಡದು ನಾನು ಇಷ್ಟು ದೊಡ್ಡ ಮಾಡಿದ 24 ವರ್ಷ ಬೆಳೆಸಿದ ಮಗಳು ನಾ ಫೋನ್ ಹಚ್ಚಿದ್ರೆ ಯಾಕ ಅನ್ನೋದಿಲ್ಲ ನನಗ. ಹಾ, ಅಷ್ಟಕ್ಕೆ ತಲೆ ಕೆಡಿಸ್ಕೊಂತೀರಿ ಇಷ್ಟರು ನೀವು. ನಾ ಅದನ್ನ ಮರ್ತನಂತ ಮಾಡ್ರಿ. ಮರೀದಿಲ್ಲ ಮರೀದಿಲ್ಲ, ಒಬ್ಬೊಬ್ಬಕಿಗೂ ಬಡ್ಡಿ ಸಮೇತನ ಬಡ್ಡಿ ಸಮೇತನ ತೀರ್ಸಾಕ ತಯಾರಾಗೀನಿ. ಯಾಕ ತಂಗಿ ಹಂಗ್ಯಾಕ್ ಮಾಡಕತ್ತಾಳಕಿ? ಯಾಕಂದ್ ನೋಡ್ರಿ ಆಂಟಿ, ಅಲ್ಲ ಒದ್ರೆ ಒದ್ರಾಕತ್ತೇನ್ರಿ, ಒಂದಿಟ್ಟು ಅಳಾಕತ್ತಿತ್ರ ಕೂಸು, ಅದಕ್ಕೆ ದೃಷ್ಟಿ ತೆಗ್ಯಾಕ ಒಂದಿಟ್ಟು ಇದನ್ನ ಮಾಡುವ, ಬಂದ್ ದೃಷ್ಟಿ ತೆಗಿತೀನಿ ಅಂದ್ರೆ ಹಾನು ಅನ್ಲಿಲ್ಲ ಹೂನು ಅನ್ಲಿಲ್ಲ, ಸುಮ್ಮನೆ ತಿರ್ಕೊಂಡು ಹಾಲು ನೋಡ್ರಿ. ಆಕಿಗೆ ಸಿಟ್ಟು ಬಂದೈತಿ ಬಿಡಯವ, ಆಕಿಗೆ ಸಿಟ್ಟು ಬಂದೈತಿ. ಏನ್ರಿ ಸಿಟ್ಟು ಬಂದೈತೆ? ಅಲ್ಲ, ಸಿಟ್ಟು ಬರುವಂತ ನಾ ಏನ್ ಮಾಡೇನಿ? ಅದ ಅಂದ್ರ ಹೆಸರು ಇಡೀ ಮುಂದನು ಆಕಿನೇನ ಯಾರು ಏನು ಕರೀಲಿಲ್ಲ ಅಂತ ಆಕಿ ಮಾಡಿದ ತಪ್ಪನ ಬೇಕಂತ ಎತ್ತಿ ಎತ್ತಿ ತಲೆ ಮ್ಯಾಗ ಇಟ್ಕೊಂಡು ಆರಿಸಿ ಆರಿಸಿ ತೋರಿಸ್ತಾರ ಅಂತ ಮಾತಾಡಕತ್ತಿದ್ಲು. ನನ್ನ ಮುಂದೆ ಏನು ಮಾತಾಡಿಲ್ ಬಿಡು. ಯಾರ ಆಕಿ ಗೆಳತಿ ಕಾಣಿಸತ್ತೆ, ಕಾರ್ಯಕ್ಕೆ ಬಂದಿದ್ಲ, ಆಕಿ ಕೂಡ ಮಾತಾಡಕತ್ತಿದ್ಲು. ಅದ ಆಕಿಗೆ ಏನ ಮತ್ತೆ ನಾ ಹೇಳೇನಂತ ಹೇಳ್ಬಾರ್ವ ಲಕ್ಷ್ಮಿ ಹೇಳ್ತಾ ನೋಡೋದೇನ ಅಂತಾರಲ್ಲ, ನಮ್ಮ ಮೊದ್ಲಕ ಈ ಮನ್ಯಾಗ ಮಾರಿಲ್ಲ ಮಸಾಟಿಲ್ಲ ಅಂದ್ರ ಅದ ಹೆಸರಿಡಾಕ ನೀವು ಯಾರ ಆಕಿನ ಟೇಜಿನ ಮ್ಯಾಗೂ ಕರೀಲಿಲ್ಲ ಅಂತ, ಆಮ್ಯಾಗ ಉಣ್ಣು ಮುಂದೆ ಆಕಿನ ಕರ್ದಿಲ್ಲ ಅಂತಲ್ವಾ ನೀವು. ಎಲ್ಲಾರು ಉಂಡು ಸುಮ್ಮನಿಗೆ ಬಂದ್ಬಿಟ್ರಿ. ಆಕಿ ಅದನ್ನ ಬ್ಯಾಜಾರಾಗೈತಕಿ. ಅಲ್ರಿ ಆಂಟಿ, ನಾ ಏನ್ ಮಾಡ್ಲಿರಿ? ಅಲ್ರಿ ನೀವ ನೋಡಾಕತ್ತಿದ್ರಿ ಸ್ಟೇಜಿನ ಮ್ಯಾಗ ಎಷ್ಟ್ ಅಳಾಕತ್ತಿದ್ಲಿಕ್ಕಿ ಅಂತಂದ. ಅಲ್ಲ ಈಕಿನ ಸಂಭಾಳಿಸ್ಲಿ, ಯಾರನ್ನಂತ ಸಂಭಾಳಿಸ್ಲಿರಿ ನಾನು? ಹ, ಅಲ್ಲ ಈಕಿ ಅಷ್ಟಕ್ಕ ಅಲ್ರಿ. ಇವ ಏನವ ಇವ ಈಕಿನ ಮಂದಿ ಅನ್ರಿ. ಅಲ್ಲ ಈಕಿನ ಒದರಾಕಿನ್ ಬೀಗ್ತೇನೆ, ಈಕಿ ಹತ್ತಿ ಮ್ಯಾಗ ಬರ್ಬೇಕಿಲ್ಲ ತಾನ. ನೀ ಅಂತಿ ಅದನ್ನ ಆಕಿ ತಿಳ್ಕೊಬೇಕಲ್ಲ ಅದನ್ನ. ಅಲ್ಲ ನಿನ್ನ ಮಗಳಂದ್ರೆ ಬ್ಯಾರೆ, ಆಕಿ ಮಗಳಂದ್ರೆ ಬ್ಯಾರೇನ? ಆ ಅಕ್ಕನ ಮಗಳಂದ್ರೆ ಏನು ಮಗಳಲ್ಲನ? ತನ್ನ ಮಕ್ಳು ಅಷ್ಟ ಮಕ್ಕಳನ? ಆಕಿಗೆ ಏನಿಲ್ಲ ನೋಡ್ಬೇ, ಈಗ ಆಕಿ ತಲ್ಯಾಗ ಏನಂದ್ರ ನಾ ಹಂಗೆ ಮಾಡಿದ್ದಕ್ಕೆ ಇವ್ರಿಷ್ಟ್ರು ನನಗೆ ಶೇಡ್ ತೀರಿಸ್ಕೊಳಕತ್ತಾರ, ನಾ ಅವಾಗ ಒಂದಿಟ್ಟು ಎಪ್ಪಡ ತಪ್ಪಡ ಯಾವಾರ ಮಾಡಿದ್ದಕ್ಕೆ ಈಗ ಇವ್ರು ನನ್ನ ಏನೈತಲ್ಲ ಈ ನಮನಿ ನನ್ನ ಮ್ಯಾಗ ಕತ್ತಿ ಮಸಾಕತ್ತಾರ ಅನ್ನೋದಕ್ಕೆ ಮನಸ್ನ್ಯಾಗ ಕುಂತೈತಿ. ಅಗ್ರಿ ಆಂಟಿ, ಅಲ್ರಿ ಆಂಟಿ, ನನಗೆ ಅದು ತಲ್ಯಾಗನೂ ಇಲ್ರಿ. ಅಲ್ರಿ ಈಕಿ ನಮ್ಮನಿ ಹಾಳಾಕತ್ತಾಳ್ರಿ, ಮಂದಿ ಒಂದು ಬರಾರು ಹೋಗಾರ, ಆ ಎತ್ತಾಗಿತ್ತಾಕಂತ ಲಕ್ಷ್ಯ ಮಾಡ್ಲಿರಿ ನಾನು. ಹಾ, ಅಲ್ರಿ ಹಾಲು ಕುಡಿ ಕೂಸು ನನಗೆ ಹೊಟ್ಟೆ ಹಸಾಕತ್ತ, ನಾನು ಯಾರು ಕೂಡ ಉಂಡಿಲ್ರಿ, ನಾ ಪೈಲಾ ಫಸ್ಟ್ ನಾನ ಉಂಡನಿ. ಉಂಡು ನಾ ಈಕಿನ ಕರ್ಕೊಂಡು ಅಲ್ಲಿ ಜಳಕ್ಕ ತ್ರಾಸ ಆಕತ್ತಂತ ನೀವ ನೋಡಿದ್ರಿಲ್ರಿ ಆಂಟಿ, ನಾ ರೂಮಿಗೆ ಬಂದಿದ್ದೆನ. ಈಕೆ ಆಟಕ ಇಟಕ ಹಿಂಗೆ ಸಿಟ್ ಸಿಟ್ ಮಾಡ್ಕೊಂಡ್ರೆ ನಾ ಏನ್ ಮಾಡ್ಲಿರಿ? ಅದನ ಲಕ್ಷ್ಮಿ ಕರೆಕ್ಟ್ ನೀ ಹೇಳೋದು ನನಗೆ ಅರ್ಥ ಆಕತಿ, ನಿಧಿಗೆ ಅರ್ಥ ಆಗ್ಬೇಕಲ್ಲ. ಆಕಿ ಮನಸ್ನ್ಯಾಗ ಏನಿಲ್ಲ ನೋಡುವ, ಆಕಿಗೆ ಈ ಮನ್ಯಾಗ ಮೋಸ ಆಗಾಕತ್ತೈತಿ, ಅನ್ಯಾಯ ಆಗಾಕತ್ತೈತಿ ಇದನ್ನ ಅನ್ನೋದಷ್ಟೇ. ಆಮ್ಯಾಗ ಆಕಿ ಗೆಳತಿ ಮುಂದೆ ಇನ್ನೊಂದು ವಿಚಾರ ಹೇಳಾಕತ್ತಿದ್ಲು. ಅದನ್ನು ಕೇಳಿ ಬಿಟ್ರೆ ನೀನು ಎದಿನ ಹೊಡ್ಕೊಂತಿ ನೀನು. ಹಾಂ, ಈಕಿನ ನಮ್ಮ ತಂಗಿ ಅನಸ್ತತ್ ನಿನಗೆ. ಏನನ್ನಾಕತ್ತಿದ್ಲು ರೀ ಆಂಟಿ? ಆ ರೀ ಆಂಟಿ, ಏನನ್ನಕತ್ತಿದ್ಲಿ ರೀ? ನಮ್ಗೆ ಎದಕ್ಕೆ ಬೇಕು ಬಿಡವ, ಮತ್ತದೇನ ಅಂತಾರಲ್ಲ, ಅಕ್ಕ ತಂಗಿ ನಡ್ರಾಕ ಬೆಂಕಿ ಹಚ್ಚಿದ್ನಿ ಅಂತ ಅನಸ್ಕೊಳ್ದ. ಆಮ್ಯಾಗ ನಾ ನಿನ್ನ ಮುಂದೆ ಹೇಳ್ಬೇಕಾ, ನೀ ಹೋಗಿ ಮನ್ಯಾನವ್ರ ಮುಂದೆ ಹೇಳ್ಬೇಕಾ, ಯಾರು ಹೇಳಿದ್ರ ಅಂತ ಕೇಳ್ಬೇಕಾ, ಚೆನ್ನವಂಟಿಯರ್ ಹೇಳಿದಂತ ನೀ ಹೇಳ್ಬೇಕಾ. ಆಮ್ಯಾಗ ಓಸ್ರು ಸೇರಿ ನನ್ನ ಬೇಷ್ ಹಂಗೆ ಜಳ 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 ಸರ್ಪ್ ಎಕ್ಸಲ್ ಸಬಕಾರ ಹಾಕಿ ಗಸ್ ಗಸ್ ತಿಕ್ಕಿ ನನಗೆ ಯಾಕೆ ಬೇಕಾ? ನೀ ಉಂಟು, ನಿಮ್ಮ ತಂಗಿ ಉಂಟು. ಇಲ್ರಿ ಆಂಟಿ, ನಾ ದೇವ್ರಾಣೆ ಅಂದ್ರು ನಾ ಯಾರ ಮುಂದೆ ಹೇಳೋದಿಲ್ರಿ. ಏನ್ ಅನ್ನಕತ್ತಿಲ್ರಿ ಆಕೆ ಅನ್ನೋದರ? ಅದ ಆಕೆ ಅನ್ನಕತ್ತಿದ್ಲು, ಆಕಿಗೆ ಅತ್ತಿ ಮುಂದೆ ಹೇಳಾಕತ್ತಿದ್ಲ್ವ, ಅಯ್ಯೋ ಜಗತ್ನ್ಯಾಗಿಲ್ಲಾರ್ದು ಈಕಿನ ಹಡ್ದಾಳನ, ಈಕಿನ ನಾಟಕ ಈಕಿದ ಭಾಳ ಆಗೈತಿ ಮನ್ಯಾಗೀಗ, ನಿಂದೇನ ಭಾಳ ಆಗೈತಂತ. ಹಾಂ, ಆಮ್ಯಾಗ ಅದ ನೀನು ಮಂತ್ಯಾನಕ್ಕೆ ಒನ್ನೆಕ ಹಡ್ದು ಕೊಟ್ಟಿಯಲ್ಲ, ವಾರಸ್ದಾರ್ ಕೊಟ್ಟಾರಂತಂದು ಸೊಕ್ಕ ಬುರ್ಗೇರಿ ತಕಿದು. ನನಗೇನು ಇವತ್ತಲ್ಲ ನಾಳೆ ಮಕ್ಳು ಆಗ್ಲಂಗೆ ಇರುದಿಲ್ಲ. ಹಾಂ, ತಾಯಿನು ಹೆಣ್ಣು ಹಡ್ದಾಳ ಹೌದನ್ನೋ, ನಾ ಗಂಡು ಹಡ್ದು ತೋರಿಸ್ತಾನೆ, ಅವಾಗ ಗೊತ್ತಾಕತ್ತೆ ಆಕಿಗೆ. ಈಗ ಮೆರ್ಯಾಕತ್ತಾಳ ಮೆರಿ ಒಳ್ಳಾಕ. ಹಾಂ, ನಂದು ಬರೀ ಬರ್ತೈತಿ ಮೆರಿ ಮೆರಿ ಟೈಮ್. ಅವಾಗ ನಾನು ಈಕಿನ ಈಗ ಹೆಂಗೆ ನನ್ನ ಕಾಲು ಕಸ ಮಾಡ್ಯಾಳ, ನಾನು ಅಷ್ಟ ಈಕಿನ, ನಾನು ಈಕಿನ ಅದಕ್ಕಿಂತ ನಾಲ್ಕು ಪಟ್ಟು ಮಾಡ್ತೇನೆ ಅಂತ ಹೇಳಾಕತ್ತಿದ್ಲು. ಎಲ್ಲೋಕತ್ರಿ ಆಂಟಿ, ಎಲ್ಲೋಕತ್ರಿ ಅದು ಬುದ್ಧಿ? ಹ್ಞೂ, ಕಲ್ತ ಬಿಟ್ಟಾಳ್ರಿ ಹೊಲಸು ಬುದ್ಧಿನ. ಅದು ಎಲ್ಲಿ ಮತ್ತೆ ಎಷ್ಟು ಹೋದ್ರೂ ಎಷ್ಟು ಇದನ್ನಾದ್ರೂ ಹೋಗ್ಬೇಕಲ್ರಿ ಅದು. ಹ್ಞೂ, ನಾ ಎಲೆ ಬದ್ಲಾಗ್ಯಾಳ, ಚಲೋ ಆಗ್ಯಾಳ ನಮ್ಮ ತಂಗಿ ಅಂತ ಮತ್ತೆ ಆಕಿನ ಅಪ್ಕೊಳಕ್ ಹೋದ್ನಲ್ರಿ, ನನ್ನ ಕಾಲ್ ಮರಿ ತಗೊಂಡು ನಾ ಹೊಡ್ಕೋಬೇಕ್ರಿ ಆಂಟಿ. ಆಕಿ ಮನಸ್ನ್ಯಾಗ ಇಷ್ಟೆಲ್ಲ ಈ ಇಟ್ಕೊಂಡಾಳ, ಇಷ್ಟೆಲ್ಲ ಆಕಿ ಮತ್ತಿನ ಮಕ್ಕಳ ಮ್ಯಾಗೂ ಇಷ್ಟೆಲ್ಲ ಆಕಿ ಹೆಣ್ಣು ಗಂಡ ಅಂತ ಹಿಂಗೆ ಭೇದ ಭಾವ ಮಾಡ್ತಾ ನನ್ನ ಮನಸ್ಸು ಕನಸ್ನ್ಯಾಗೂ ಇದ್ದಿದ್ದಿಲ್ಲ ಬಿಡ್ರಿ ಆಂಟಿ. ಆಕಿಗೆ ಆಕಿ ನಾಯಿ ನಾಯಿ ಇಟ್ಟಂಗಿರೋ ಇಡುದ ಚಲೋ ರೀ. ಆಕಿನ ಯವ್ವ ಯವ್ವ ಅಂತ ತಲೆ ಮ್ಯಾಗ ಕುಂದರ್ಸ್ಕೊಕ್ ಹೊಕ್ಕೇವ ನೋಡ್ರಿ, ಆಟ ಆಟ ಆಡ್ತಾಳ್ರಿ ಆಕಿ. ಬರ್ಲಿ ರೀ ಆಕಿ. ಆಕಿನ ಆಕಿ ನೀನು ಎಲ್ಲಿ ಇರ್ತಾನೆ ಅಲ್ಲೇ ಇರ್ತಾನೆ ಹಡಿ ಅಂದ್ರೆ ಆಕಿ ಯಾರು ಬೇಡ ಅಂತಾರ, ನಾಯಿನ ಆಕಿ ಹಡ್ಯಾಕ್ ಬೇಡ ಅಂದ ನಾನು. ತಾ ಗಂಡನ್ ಕೂಡ ತಿಳ್ಕೊಂಡು ಇಲ್ಲ ಬಾರ್ದು ನಾಟಕ ಮಾಡ್ಕೊಂಡು ಮನಿ ಮಂದಿನ ಎಲ್ಲಾರನ್ನ ಎದುರು ಹಾಕೊಂಡು ತಾನು ನಾಯಿಗೆ ಕುಂತಿದ್ ನೋಡಿ, ಎಲ್ಲಾರ್ಗ ಕೈ ಕಾಲು ಬಿದ್ದು ನಾ ಮನಿ ಸೇರ್ಸ್ಕೊಂಡು ಉಪಕಾರ ತೀರ್ಸಾಕತ್ತಾಳ್ರಿ ಆಕಿ ಉಪಕಾರ. ಹಾ, ಅವ್ರ ಅಕ್ಕನ ಒಂದ ಮಕ್ಕ ನೋಡಿದ್ದೀರಿ ಆಕಿ. ಇನ್ನು ಇನ್ನು ಬರ್ರಿ ಆಕಿ. ಆಕಿನ ಎಲ್ಲಿ ಇಡ್ಬೇಕು ಅಲ್ಲೇ ಇರ್ತೇನ್ರಿ ನಾನು. ಹಡ್ಕೊಂತ ಹೇಳ್ರಿ ಆಕಿಗೆ, ನಾ ಏನ್ ಬ್ಯಾಡ ಅಂದಿಲ್ಲ. ಒಂದ್ ಬಿಟ್ಟು 10 ಹಡ್ದು ತಲೆ ಮ್ಯಾಗ ಇಟ್ಕೊಂಡು ಕುಂದ್ರಸ್ ಮೆರ್ಸ್ ಅಂತ ಹೇಳ್ರಿ.